ಎಲ್ಲ ಆರ್ಟಿಸ್ಟು ಬಂದು ಸಿನಿಮಾ ನೋಡಿರೋದು, ನನ್ನ ಮಗಳ ಸಿನಿಮಾ ನೋಡಿರೋದು ನಮಗೆ ಭಾಳ ಖುಷಿ ಆಯಿತು. Thank you ಮನ್ಸಾರೆ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಪ್ರಿವ್ಯೂ ಬರಬೇಕಾದ್ರೆ, ನೈಟ್ ಶೋ ಬರಬೇಕಂದ್ರೆ ಪಾಪ ವೀಕ್ ಡೇಸ್ಲಿ ಪಾಪ ಟ್ರಾಫಿಕ್ ಇರುತ್ತೆ. ಬಟ್ ಅದರಲ್ಲೂ ನಮ್ಮ ಮೇಲೆ ಒಂದು ಅಭಿಮಾನಕ್ಕೆ, ನನ್ನ ಮಗಳ ಮೇಲೆ ಒಂದು ಆಸೆಗೆ, ಒಂದು ಪ್ರೀತಿಗೆ ಬಂದು ಆಶೀರ್ವಾದ ಮಾಡಿದ್ದಾರೆ. ಭಾಳ ಖುಷಿ ಆಯಿತು. ನನಗೂ ತುಂಬ ಇಷ್ಟ ಆಯಿತು ಪಿಕ್ಚರು. ಅಂದರೆ ವಿಕ್ಕಿ ಅನ್ನೋ ಪಾತ್ರ ಭಾಳ ಕಾಡುತ್ತೆ. ತುಂಬಾ ನ್ಯಾಚುರಲಾಗಿ ಮಾಡಿದ್ದಾರೆ. ಆ್ಯಂಡ್ ಅವ್ರ ಡೈರೆಕ್ಷನು ಅಷ್ಟೇ ಎಷ್ಟು ಸ್ಮೂತಾಗಿ ಮಾಡಿದ್ದಾರೆ. ಕ್ಯಾಮ್ರಾ ವರ್ಕ್ ಇರ್ಬೋದು, ಇಲ್ಲ ಸೆಟ್ ವರ್ಕ್ ಇರ್ಬೋದು, ಮ್ಯೂಸಿಕ್ ಚರಣ್ ರಾಜ್ ಅವ್ರದ್ದು, ಆ್ಯಂಡ್ ಎಲ್ಲ ಆರ್ಟಿಸ್ಟ್ ಪರ್ಫಾರ್ಮೆನ್ಸ್ ಅಷ್ಟೇ ಭಾಳ ಚೆನ್ನಾಗಿ ಅದ್ಭುತವಾಗಿದೆ. ಆ್ಯಂಡ್ ಸಾಂಗ್ಸು ತುಂಬ ಚೆನ್ನಾಗಿದೆ. ಆಮೇಲೆ ನಾವು ಒಂದು ಸ್ಮಾಲ್ ಒಂದು ಕ್ಯಾಮಿಯೋಲ್ಲಿ ಬರ್ತೀವಿ. I think ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಸಿನಿಮಾ ಎಲ್ಲ ಬಂದು ನೋಡಿ ಆಶೀರ್ವಾದ ಮಾಡಿ. ಯಾಕಂದರೆ ಒಂದು ಯಂಗ್ ಟೀಮ್ ಬಂದಾಗ ಏನಾಗುತ್ತೆ ಅಂದರೆ ಒಂದು ವಿಭಿನ್ನವಾದ ಸಿನಿಮಾ ಬರುತ್ತೆ. ಒಂದು ವಿಭಿನ್ನವಾದ ಸಿನಿಮಾ ಬಂದಾಗ ಏನಾಗುತ್ತೆ, ಹೊಸ ಪ್ರತಿಭೆಗಳು ಬಂದರೆ kannada ಇಂಡಸ್ಟ್ರಿಗೆ, ಭಾಷೆಗೆ, ನಮ್ಮ ಕಲ್ಚರ್ಗೆ ಒಳ್ಳೇದಾಗುತ್ತೆ ಅಂತ ಭಾವಿಸ್ತೀನಿ. ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ಈ ಫಿಲಮಲ್ಲಿ Vamshi ಅವ್ರು ಮಾಡಿರೋದು, ಆದರೆ ಹೊರಗಡೆ ಬರಬೇಕಾದ್ರೆ ಅದು ವಿಕಿ ಅಂತಲೇ ಅನಿಸುತ್ತೆ ಹೊರತು ಬೇರೆ ಅವ್ರ ಹೆಸರು ನೆನಪಿಗೆ ಬರಲ್ಲ ನನಗೆ. ಡೈರೆಕ್ಟರ್ ಆಗಿ ಆ್ಯಕ್ಟರ್ ಆಗಿ ಎರಡನ್ನೂ ಮಾಡೋದು ತುಂಬ ಕಷ್ಟದ ವಿಚಾರ. ಆದರೆ Vamshi ಅವರು ಇದನ್ನು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಜೊತೆಗೆ ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲಿರಲಿ, ಈ ಫಿಲಮ್ ಚೆನ್ನಾಗಿ ಹೋಗಲಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
One of its kind cinema ಅಂತಲೇ ಹೇಳಬೇಕು. ಕನ್ನಡಕ್ಕೆ ತುಂಬಾ ಹೊಸ ರೀತಿಯಾದಂಥ ಒಂದು ಪ್ರಯತ್ನ. Vamshi ಅವರು ಫಸ್ಟ್ ಟೈಮು ಬರೆದು ಅವರೇ ಡೈರೆಕ್ಟ್ ಮಾಡಿ ಅವರೇ ಆ್ಯಕ್ಟ್ ಮಾಡಿರುವಂಥ ಸಿನಿಮಾ. ಬಟ್ ಫಸ್ಟ್ ಟೈಮ್ ಅಂತ ಅನಿಸೋದಿಲ್ಲ. ನಾವೇನು ವರ್ಲ್ಡ್ ಸಿನಿಮಾ ಅಂತ ಹೇಳ್ತೀವಲ್ಲ, ಆ ಥರದ ಒಂದು ವರ್ಲ್ಡ್ ಸಿನಿಮಾಗಳ ಸ್ಟ್ಯಾಂಡರ್ಡ್ಗೆ ಇರುವಂಥ ಒಂದು ಸಿನಿಮಾ, ಒಂದು ಹಾಲಿವುಡ್ ಸಿನಿಮಾನ ನೋಡೋದಂಥ ಒಂದು ಫೀಲ್ ಆಗುತ್ತೆ. ನಮಗೆ ಬೇಕಾದಂಥ ಒಂದು ಸಿಂಪಲ್ ಮೆಸೇಜ್, ಆ ಸಿಂಪಲ್ ಮೆಸೇಜನ್ನು ತುಂಬ ಎಂಟರ್ಟೈನಿಂಗಾಗಿ ಹೇಳಿದ್ದಾರೆ. ಲಾಸ್ಟಲ್ಲಿ ಆ ಮೆಸೇಜು ಹೇಳುವಾಗ ತುಂಬ ಟಚ್ ಆಗುತ್ತೆ. ಆ ಮೆಸೇಜ್ ಏನು ಅನ್ನೋದಕ್ಕೆ ನೀವು ಸಿನಿಮಾನೇ ನೋಡಬೇಕು. ಆ್ಯಂಡ್ ಟೆಕ್ನಿಕಲಿ ಕನ್ನಡದಲ್ಲಿ one of the best film ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ಡಿಪಾರ್ಟ್ಮೆಂಟಲ್ಲೂ, ಅದು ಸಿನಿಮಾಟೋಗ್ರಫಿ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಪರ್ಫಾರ್ಮೆನ್ಸಸ್ ಇರ್ಬೋದು, ಎಡಿಟಿಂಗ್ ಇರ್ಬೋದು, ಕಲರ್ ಗ್ರೇಡಿಂಗ್ ಇರ್ಬೋದು, ಒನ್ ಆಫ್ the best, ಕನ್ನಡದಲ್ಲಿ one of the best cinema ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಹೊಸ ರೀತಿಯ ಅನುಭವ ಕೊಡುವಂಥ ಸಿನಿಮಾ. ಮಿಸ್ ಮಾಡ್ದಲೇ ಈ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ಮತ್ತು ಇಂಥ ಒಂದು ಸಿನಿಮಾಗೆ ಸಾಥ್ ಕೊಟ್ಟಿರೋದು ನಮ್ಮ ನಿವೇದಿತಾ ಅವರು. ಅವರು ಫಸ್ಟ್ ಟೈಮ್ ಪ್ರೊಡ್ಯೂಸರ್ ಆಗಿ ಈ ಥರದ ಒಂದು ಬ್ರೇವ್ ಅಟೆಂಪ್ಟ್ ಮಾಡಿರೋದಕ್ಕೆ ಫಸ್ಟ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಅವ್ರಿಗೆ ಬ್ಯಾಕ್ ಬೋನ್ ಆಗಿ ನಿಂತಿರುವಂಥ ನಮ್ಮೆಲ್ಲರ ಪ್ರೀತಿಯ ಶಿವಣ್ಣ ಅವ್ರಿಗೂ ಕೂಡ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. kannada ಇಂಡಸ್ಟ್ರಿನ ನೆಕ್ಸ್ಟ್ ಸ್ಟ್ಯಾಂಡರ್ಡಿಗೆ ತೊಗೊಂಡೋಗ್ಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ಮಾಡಿರುವಂಥ ಸಿನಿಮಾ. ಇಂಥ ಸಿನಿಮಾಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತೀನಿ.
Firefly Firefly ಒಂದೊಂದು ದೃಶ್ಯದಲ್ಲಿಂದ ಹಿಡಿದು ಒಂದು ಸನ್ನಿವೇಶ, ಒಂದೊಂದು ಫ್ರೇಮು, ಹಾಡುಗಳು ಎಲ್ಲದರಲ್ಲೂ ಕೂಡ ಒಂದು ಹೊಸದನ್ನು ಪ್ರಯತ್ನ ಪಟ್ಟಿದ್ದಾರೆ. ವಂಶಿ ಅವರಾಗಲಿ ಮತ್ತು Abhi the cinematographer and Charan Raj ಎಲ್ಲರೂ ಕೂಡ, kannada ಇದೆಯಾ ಈಗ? ಎಲ್ಲರೂ ಕೂಡ ಹೊಸತನವನ್ನು ಪ್ರಯತ್ನ ಪಟ್ಟಿದ್ದಾರೆ. ಪ್ರತಿ ಫ್ರೇಮಲ್ಲೂ ಅದು ಕಾಣಿಸುತ್ತೆ. It's very fresh. ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಶುಭಾಶಯಗಳು. ನಿವೇದಿತಾ ಅವರಿಗೆ ಶುಭವಾಗಲಿ.
ಹಾಯ್, ನಮಸ್ಕಾರ ಎಲ್ರಿಗೂ. ಶ್ರೀನಿ ಮಾತಾಡ್ತಾ ಇದ್ದೀನಿ. ಇವತ್ತು firefly ಪ್ರೀಮಿಯರ್ ಶೋ, ಒಂದು ಅದ್ಭುತವಾದ ಸಿನಿಮಾ. ವಿಜುವಲಿ ಒಂದು ಹೊಸ ಥರದ ಎಕ್ಸ್ಪೀರಿಯನ್ಸು ಆಡಿಯನ್ಸ್ಗೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಪ್ರೊಡಕ್ಷನ್ ವೈಸ್ ಆಗಲಿ, ಅವ್ರ ಡೆಬ್ಯೂ ಅಂತ ಹೇಳೋಕ್ಕೆ ಆಗಲ್ಲ ಆ್ಯಕ್ಟರ್ ವಂಶಿ ಅವ್ರದ್ದು. ಅವರೇ ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಕೂಡ ಮಾಡಿದ್ದಾರೆ, ಅದ್ಭುತವಾಗಿ ಡೈರೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲದಕ್ಕೂ ಆ್ಯಕ್ಚುಲಾಗಿ ಒಂದು ಹೀರೋ ಅಂತ ಹೇಳ್ಬೋದು ಅಂದರೆ ಕ್ಯಾಮ್ರಾಮನ್ firefly cinematographer Abhi. Abhi ಆ್ಯಕ್ಚುಲಾಗಿ ನನ್ನ ಜೊತೆ ಶ್ರೀನಿವಾಸ ಕಲ್ಯಾಣದಿಂದ ಶುರು ಮಾಡಿದ್ರು ಅವ್ರ ಜರ್ನಿ. ಇವತ್ತು ಈ ಮಟ್ಟಕ್ಕೆ ಇಷ್ಟು ಅದ್ಭುತವಾದ ವಿಜುವಲ್ಸ್ನ ತೆಗೆಯುತ್ತಾ ಇದ್ದಾರೆ ನೋಡಿನ ಹೆಮ್ಮೆ ನನಗೆ ಒಂಥರ. ಕಂಗ್ರ್ಯಾಚುಲೇಷನ್ಸ್ ಅಭಿ. ಯಾಕಂದರೆ ಒಂದು ಸಿನಿಮಾದ ಈ ಪರ್ಟಿಕ್ಯುಲರ್ ಸಿನಿಮಾದು ವಿಜುವಲ್ಸೇ ಹೀರೋ ಅಂತ ನನ್ನ ಭಾವನೆ. ಸೊ ಅದನ್ನ ಅದ್ಭುತವಾಗಿ ತೋರಿಸಿದ್ದಾರೆ ಈ ಸಿನಿಮಾನ. ಇಡೀ ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್. ಹಾಗೆ ನಮ್ಮ ಶ್ರೀ ಸಿನಿಮುತ್ತು ಪಿಕ್ಚರ್ಸ್ನ ಮೊದಲನೇ ಸಿನಿಮಾ. ಸೊ ಹಾಗಾಗಿ ಅವ್ರಿಗೂ ಕೂಡ ಶುಭಾಶಯಗಳು, ಗುಡ್ ಲಕ್. ಹಾಗೆ ಹೀಗೆ ಹೊಸಬ್ರ ಸಿನಿಮಾ ಇನ್ನಷ್ಟು ಬರಲಿ ಅವರ ಪ್ರೊಡಕ್ಷನಿಂದ ಅಂತ ಶುಭ ಕೋರ್ತಾ ಧನ್ಯವಾದಗಳು. Thank you so much. ಮಾತಾಡಿ.
ನಮಸ್ತೆ, ನಾನು ಪ್ರಸನ್ನ ಅಂತ. ಫಸ್ಟ್ ಟೈಮ್ ನಿವೇದಿತಾ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ನನ್ನ ಫ್ರೆಂಡ್ ಅಭಿ DOP ಆಗಿ ಮಾಡಿದ್ದಾರೆ. ಹಾಗೆ ವಂಶಿ ಅವರು ಡೈರೆಕ್ಷನ್ ಮಾಡಿದ್ದಾರೆ. ಒಂದು ಚಿಕ್ಕ ಕಥೆನ ತುಂಬ ದೊಡ್ಡದಾಗಿ ಎಂಟರ್ಟೈನಿಂಗ್ ಆಗಿ ಹೇಳೋದು ತುಂಬ ಕಷ್ಟ. ಒಂದು ಮೊದಲನೇ ಪ್ರಯತ್ನದಲ್ಲೇ ಡೈರೆಕ್ಷನು ಮಾಡಿ ಆ್ಯಕ್ಟಿಂಗು ಮಾಡಿ ಅವರು ಅದನ್ನು ಪ್ರೂವ್ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದಾರೆ. ಆ್ಯಂಡ್ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಹೊಸ ಹೀರೋಗೆ ಇಷ್ಟು ದೊಡ್ಡ ಪ್ರೊಡಕ್ಷನ್ ಮಾಡಿರುವಂಥ ಶಿವಣ್ಣ ಮತ್ತು ಗೀತಕ್ಕ ಅವರಿಗೆ ಇಬ್ಬರಿಗೂ ಕೂಡ ಒಳ್ಳೆಯದಾಗಲಿ. ಅವರ ಸಂಸ್ಥೆಯಿಂದ ಇನ್ನೂ ಹಲವಾರು ಚಿತ್ರಗಳು ಬರಲಿ. ಹಾಗೆ ಕನ್ನಡಿಗರೆಲ್ಲರೂ ಒಂದು ಹೊಸ ಚಿತ್ರ ಬಂದಾಗ ಚಿತ್ರಮಂದಿರದಲ್ಲೇ ನೋಡಿ ಅಂತ ಕೇಳ್ಕೊತೀನಿ. And thank you so much.